ಬಹಳ ದಿವಸಗಳ ನಂತರ ಕೇಂದ್ರದ ಮಾಜಿ ಸಚಿವರು, ನಮ್ಮ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣವರು ಜೆ ಡಿ ಎಲ್ ಪಿ ಮತ್ತು ಕೋರ್ ಕಮಿಟಿ ಸಭೆಯನ್ನ ಇವತ್ತು ಕರೆದಿರತಕ್ಕಂಥದ್ದು. ಈ ಮೀಟಿಂಗ್ ಸುದೀರ್ಘವಾಗಿ ಮೂರು ನಾಲ್ಕು ಗಂಟೆಗಳ ಕಾಲ ಎಲ್ಲ ಶಾಸಕರು ಕೂಡ ಅವರವರ ಭಾವನೆಗಳನ್ನು ಹಂಚ್ಕೊಂಡಿದ್ದಾರೆ. ವಿಶೇಷವಾಗಿ ಮುಂದಿನ ಜೆಡ್ ಪಿ ಟಿ ಪಿ ಚುನಾವಣೆ ಇರ್ಬೋದು, ಜಿ ಬಿ ಎ ಚುನಾವಣೆ ಇರ್ಬೋದು, ಬರೋ ವರ್ಷ ನವೆಂಬರ್ಗೆ ಬರತಕ್ಕಂಥ ನಾಲ್ಕು ವಿಧಾನ ಪರಿಷತ್ನ ಶಾಸಕರ ಒಂದು ಚುನಾವಣೆ ಇರ್ಬೋದು, ಇದು ಎಲ್ಲವನ್ನು ಕೂಡ ಒಟ್ಟಾರೆ ನಾವು ಎಲ್ಲೆಲ್ಲಿ ಸ್ಪರ್ಧೆ ಮಾಡಬೇಕು, ಯಾವ ಥರ ಪಕ್ಷ ಸಂಘಟನೆ ಮಾಡಬೇಕು ಅಂತ ಹೇಳಿ ಅನೇಕ ಶಾಸಕರು ಎಲ್ಲ ಕೂಡ ನಾಯಕರ ಗಮನಕ್ಕೆ ತೆಗೆದುಕೊಂಡು ಹೋದರು. ಜೊತೆಗೆ ಜನರೊಂದಿಗೆ ಜನತಾದಳ ಅನ್ನೋ ಒಂದು ದೊಡ್ಡ ಅಭಿಯಾನವನ್ನ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ kumaraswamy ಅವರ ನೇತೃತ್ವದಲ್ಲಿ ಐವತ್ತೆರಡು ಕ್ಷೇತ್ರಗಳನ್ನ ಅದು ಕೂಡ ಪೂರ್ಣಾವತಿ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕ್ಷೇತ್ರಗಳಿಗೆ ರೀಚ್ ಆಗಬೇಕು, ಪಕ್ಷದಲ್ಲಿ ಹೆಚ್ಚೆಚ್ಚು ಈ ಮೆಂಬರ್ಶಿಪ್ ಡ್ರೈವ್ನ ಮಾಡಬೇಕು ಅಂತೇಳಿ ಅದು ಅದು ಕೂಡ ತೀರ್ಮಾನ ಆಗಿತ್ತು. ಅದ್ರ ಬಗ್ಗೆ ಕೂಡ ಎಲ್ಲರೂ ಕೂಡ ಮಾತಾಡಿದ್ರು. ಮತ್ತೆ ವಿಶೇಷವಾಗಿ ಎಲ್ಲದಕ್ಕಿಂತ ಕುಮಾರಣ್ಣವರ ಆರೋಗ್ಯ ನೋಡಬೇಕು, ಅವ್ರನ್ನ ನೋಡಬೇಕು ಅಂತೇಳಿ ನಾವೆಲ್ಲ ಕೂಡ ಬಂದಿದ್ವಿ. ಇವತ್ತು ಅದಕ್ಕೂ ಕೂಡ ನಮ್ಮ ನಾಯಕರು ಅವಕಾಶ ಮಾಡಿಕೊಟ್ರು. ತುಂಬಾ ಚೆನ್ನಾಗಿದ್ದಾರೆ. ದೇವೇಗೌಡರು ಸಾಹೇಬರು ಕೂಡ ಆರೋಗ್ಯಕರವಾಗಿ ಅವ್ರ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಅವರು ಕೂಡ ವಿಶ್ರಾಂತಿಯಲ್ಲಿದ್ದಾರೆ. ಅವರು ಇನ್ನು ಸ್ವಲ್ಪ ದಿನ, ಒಂದು ತಿಂಗಳಾದ ನಂತರ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ಎಲ್ಲ ಜಿಲ್ಲಾವಾರು ಪ್ರವಾಸವನ್ನು ಕೂಡ ಹಾಕೋಬೇಕು ಅಂತೇಳಿ ಇವತ್ತು ಡಿಸೈಡ್ ಮಾಡಿದ್ದಾರೆ. ಜೊತೆಯಲ್ಲಿ ಕೋರ್ ಕಮಿಟಿ ಬಗ್ಗೆ ಕೂಡ ಈಗ ಹೊಸದಾಗಿ ಒಂದು ಕೋರ್ ಕಮಿಟಿಯನ್ನು ರಚನೆ ಮಾಡಬೇಕು, ಅದನ್ನು ಕೂಡ ಯಾವ ಥರ ಮಾಡಬೇಕು ಏನು ಅಂತೇಳಿ ಇವತ್ತೆಲ್ಲ ಥರನೂ ಪಕ್ಷದ ವಿಚಾರ ಎಲ್ಲವನ್ನು ಕೂಡ ಚರ್ಚೆ ಮಾಡಲಾಯಿತು.
ಸರ್, ಇದು ಮೈತ್ರಿ ವಿಚಾರ ಏನೊಂದು ಚರ್ಚೆ ಆಗಿದೆ, ಮೈತ್ರಿ ಮುಂದುವರಿಸಬೇಕು ಅಂತಾನೆ ಎಂತ ಕಥೆ ಸರ್? ಈಗಾಗಲೇ ದೇವೇಗೌಡರು ಹೇಳಿದ್ದಾರೆ, ಅದಕ್ಕೋಸ್ಕರ.
ಮೈತ್ರಿ ವಿಚಾರದಲ್ಲಿ ಎಲ್ಲಿ ಕೂಡ ನಮ್ಮ ಪಕ್ಷದ ವತಿಯಿಂದ ಯಾವುದೇ ಥರ ತೊಂದರೆ ಆಗಲ್ಲ. ನಾವು ಪಕ್ಷ ಈ ಮೈತ್ರಿ ಧರ್ಮವನ್ನ ಉಳಿಸುವಂತ ಕೆಲಸವನ್ನ ಮಾಡಬೇಕು ಅನ್ನೋದು ನಮ್ಮ ನಾಯಕರ ಮನಸ್ಸಲ್ಲಿರತಕ್ಕಂಥದ್ದು. ಅದನ್ನೇ ನಾವೆಲ್ಲರೂ ಕೂಡ ಮುಂದುವರಿಸ್ಕೊಂಡು ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ಇದಕ್ಕಿನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಡುವಂತ ಕೆಲಸವನ್ನ ಸನ್ಮಾನ್ಯ ದೇವೇಗೌಡರು, ನಿಖಿಲ್ ಅವರು, ಕುಮಾರಣ್ಣವರು ಎಲ್ಲರೂ ಕೂಡ ಸೇರಿ ಮಾಡ್ತಾರೆ ಅನ್ನೋದನ್ನ ವಿಶ್ವಾಸ ನಮ್ಗಿದೆ.
ಚುನಾವಣೆ ಚುನಾವಣೆ ಒಟ್ಟಿಗೆ ಎದುರಿಸೋದು ಅಂತ.
ಹೌದು, ಜಂಟಿಯಾಗೇ ಹೋಗ್ತೀವಿ. ಎಲ್ಲ ಕಡೆ ಕೂಡ ನಾವು ಜಂಟಿಯಾಗೆ ಚುನಾವಣೆಯನ್ನ ಫೇಸ್ ಮಾಡುವಂತ ಒಂದು ವ್ಯವಸ್ಥೆಯನ್ನ ಇಟ್ಕೊಂಡಿದ್ದೀವಿ.
Yes sir.
Thank you.